ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Shree twenty four news.
Akkalkot ತಾಲೂಕಿನ ಮೈಂದರ್ಗಿ ಗ್ರಾಮದ ಮಹಾತ್ಮ ಗಾಂಧಿ ಚೌಕಿನಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಜಯಂತಿ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಮಾಡಲಾಯಿತು. ಫೋಟೋ ಪೂಜೆಯನ್ನು ಯೋಗರಾಜ್ ಬಾಜರ್ಮಠ ಅವರು ಮಾಡಿದರು. ಈ ಸಂದರ್ಭದಲ್ಲಿ ಚಂದ್ರಕಾಂತ್ ಹಿರ್ತೋಟ್, ಮುತ್ತಣ್ಣ ಕರಜಗಿ, ಸುಭಾಷ್ ಇಸಾಪುರೆ, ಬಸವರಾಜ್ ಹುಳ್ಳಿ, ರಾಜಶೇಖರ್ ಹೋಳಿಕಟ್ಟಿ, ಮಹಾದೇವ್ ದಿವಟೆ, ಸಿದ್ದು ಕಾಳಿ, ಸಿದ್ದರಾಮ್ ಕಾಳಿ, ಮಹಾದೇವ್ ದಿವಟೆ, ಶಿವಚಲಪ್ಪ ಕಾಳಿ, ಮಲ್ಕಣ್ಣ ಮೈತ್ರೆ, ಸಚಿನ್ ಕರಜಗಿ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್, ಕಮೆಂಟ್, ಲೈಕ್ ಮಾಡಿ. ಹೊಸ ಹೊಸ ವಿಡಿಯೋಗಳನ್ನು ಮಾಡಲು ಬೆಂಬಲವನ್ನು ನೀಡಿ.